Hi everyone, welcome back to YouTube channel. Karnataka Examination Authority ಅಂತ ಕೆ ಸಿ ಇ ಟಿ application ಹಾಕಿದ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗಮನಿಸಿ. ಇಲ್ಲಿ ಮುಖ್ಯವಾಗಿ ಯಾವೆಲ್ಲ ವಿದ್ಯಾರ್ಥಿಗಳು ಈ ವರ್ಷ ರಿಪೀಟರ್ಸ್ ಇದ್ದೀರಾ ಅಂದರೆ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ, ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಅಥವಾ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ, ಎರಡು ಸಾವಿರ ಇಪ್ಪತ್ತರಲ್ಲಿ ಈ ರೀತಿ ಹಳೆಯ ವರ್ಷದಲ್ಲಿ ದ್ವಿತೀಯ ಪಿ ಯು ಸಿಯನ್ನು ಎಕ್ಸಾಮಿನೇಷನ್ ಬರೆದು ಮತ್ತು ಈ ವರ್ಷ K C E T application ಎರಡು ಸಾವಿರ ಇಪ್ಪತ್ನಾಲ್ಕಕ್ಕೆ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ, ಆ ಎಲ್ಲ ವಿದ್ಯಾರ್ಥಿಗಳಿಗೆ ಅತಿ ಮುಖ್ಯವಾಗಿರುವಂಥ ಒಂದು ಪ್ರಕಟಣೆ ಇದೆ. ಏನಿದೆ ಆ ಪ್ರಕಟಣೆ ಆಲ್ರೆಡಿ ನಾನು ತಿಳಿಸಿದ್ದೇನೆ, ಆದರೂ ಕೂಡ ಈ ಒಂದು ವಿಡಿಯೋದಲ್ಲಿ ಶಾರ್ಟ್ ಇನ್ಫಾರ್ಮೇಷನ್ ಜೊತೆಗೆ ತಿಳಿಸ್ತಾ ಇದ್ದೀನಿ. ನಿಮ್ಮ ದ್ವಿತೀಯ ಪಿ ಯು ಸಿ ಮಾರ್ಕ್ಸ್ ಕಾರ್ಡ್ಗಳನ್ನು ಎಂಟರ್ ಮಾಡಬೇಕಾಗತ್ತೆ. ಅಂದರೆ ಮಾರ್ಕ್ಸ್ಗಳನ್ನು ಎಂಟರ್ ಮಾಡಿ ನಿಮ್ಮ ದ್ವಿತೀಯ ಪಿ ಯು ಸಿ ಮಾರ್ಕ್ಸ್ ಕಾರ್ಡನ್ನು ಕೂಡ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿದೆ. ಯಾವ ರೀತಿ ಮಾಡಬೇಕು ಅನ್ನೋ ಬಗ್ಗೆ ಸ್ಪಷ್ಟನೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಯಾವೆಲ್ಲ ಹೊಸ ನೋಡುಗರಿದ್ದೀರಾ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಯಾವುದೇ ಒಂದು ಹೊಸ ಸಿ ಇ ಟಿ ಹಾಗೂ ನೀಟ್ ರಿಲೇಟೆಡ್ ವಿಡಿಯೋ ಬಿಟ್ಟರೆ ತಕ್ಷಣದಲ್ಲಿ ಅದನ್ನು ಓಪನ್ ಮಾಡಿ ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ, ಅಂದರೆ ಮಾತ್ರ ನಿಮಗೆ ಮಾಹಿತಿ ಸಂಪೂರ್ಣವಾಗಿ ತಿಳಿಯುತ್ತೆ. ಇಲ್ಲಿ ಒಂದನೇದಾಗಿ ಈ ರೀತಿ ಒಂದು ಕೆ ಇ ಎ ವೆಬ್ಸೈಟನ್ನು ಓಪನ್ ಮಾಡ್ಕೋತೀರಾ. ಇಲ್ಲಿ ಮೇಲುಗಡೆ ಮೂರು ಗೆರೆ ಇರುತ್ತೆ, ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಪ್ರವೇಶ ಇರುತ್ತೆ. ಈ ಒಂದು ಪ್ರವೇಶ ಕ್ಲಿಕ್ ಮಾಡಿದ ತಕ್ಷಣ ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಕ್ಲಿಕ್ ಮಾಡಬೇಕು. ಆಮೇಲೆ ಈ ರೀತಿ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ ಮುಖ್ಯವಾಗಿ ನಾವು ತಿಳಿಸ್ತಾ ಇರೋದು ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕು ನಾಲ್ಕರ ಅಂಕಗಳನ್ನು ನಮೂದಿಸುವ ಲಿಂಕ್ ಬಗ್ಗೆ. ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂಥ ಅಂಶ ಇಲ್ಲಿ ನೋಡಿ, ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಹನ್ನೆರಡನೇ ತರಗತಿಯನ್ನು C B S C, C I S C ಅಥವಾ I G C S C ಮುಂತಾದ ಸಂಸ್ಥೆಗಳಿಂದ ತೆರಗಡೆ ಹೊಂದಿರೋ ಅಂಕಗಳನ್ನು ದಾಖಲಿಸುವ ಬಗ್ಗೆ ತಿಳಿಸಿದ್ದಾರೆ. ಒಂದು ಸೆಕೆಂಡ್ ಪಿ ಯು ಸಿಯನ್ನು ಸಿ ಬಿ ಎಸ್ ಸಿ ಅಥವಾ ಸಿ ಐ ಎಸ್ ಸಿ ಅಥವಾ I G C S C ಈ ಒಂದು ಸಂಸ್ಥೆಗಳಿಂದ ಪಡೆದವರಿಗೆ, ಮತ್ತು ಕರ್ನಾಟಕ ಪಿ ಯು ಸಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ರೀತಿ ಹಳೆಯ ವರ್ಷದಲ್ಲಿ ದ್ವಿತೀಯ ಪಿ ಯು ಸಿ ಪಾಸ್ ಆಗಿದ್ದಾರೆ ಅವರಿಗೆ ಪ್ರತಿಯೊಬ್ಬರಿಗೂ ಮಾರ್ಕ್ಸ್ಗಳನ್ನು ಎಂಟರ್ ಮಾಡೋದು ಅಥವಾ ಮಾರ್ಕ್ಸ್ ಕಾರ್ಡ್ಗಳನ್ನು ಅಪ್ಲೋಡ್ ಮಾಡೋದಿದೆ. ಅದು ಯಾವ ರೀತಿ ಮಾಡಬೇಕು ಅನ್ನೋ ಬಗ್ಗೆ ಸ್ಪ ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟನೆ ತಿಳಿದುಕೊಳ್ಳಿ. ಒಂದನೇದಾಗಿ ಈ ಒಂದು ಲಿಂಕನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ಏನಿದೆ, ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂಕಗಳನ್ನು ನಮೂದಿಸುವ ಲಿಂಕ್ ಅಂತ ಇದೆ. ಇದನ್ನು ಕ್ಲಿಕ್ ಮಾಡಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಮಿಸ್ ಮಾಡದೆ ಇದನ್ನು ನೀವು ಅಂಕಗಳನ್ನು ನಮೂದಿಸಲೇಬೇಕು. ನಿಮ್ಮ ಕರ್ನಾಟಕ ಸ್ಟೇಟ್ ರ್ಯಾಂಕ್ ಇದಕ್ಕೆ ಕನ್ಸಿಡರ್ ಮಾಡಲಾಗುತ್ತೆ ನಿಮ್ಮ ಅಂಕಗಳಿಗೆ, ಮತ್ತು ನಿಮ್ಮ C T U G C T ಎರಡು ಸಾವಿರದ ಇಪ್ಪತ್ನಾಲ್ಕು ಎಕ್ಸಾಮಿನೇಷನ್ಗೆ ಎರಡು ಕನ್ಸಿಡರ್ ಮಾಡಿ ನಿಮಗೆ ಸ್ಟೇಟ್ ರ್ಯಾಂಕ್ ಬರುತ್ತೆ. ಅದೇ ಕಾರಣಕ್ಕಾಗಿ ನೀವು ಕಂಪಲ್ಸರಿಯಾಗಿ ಮಾರ್ಕ್ಸ್ಗಳನ್ನು ಎಂಟರ್ ಮಾಡಲೇಬೇಕು. ಯಾವೆಲ್ಲ ವಿದ್ಯಾರ್ಥಿಗಳು ಫ್ರೆಷರ್ಸ್ ಇದ್ದೀರಾ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ P U C examination Karnataka ಬೋರ್ಡ್ನಿಂದ ಬರೆದಿದ್ದರೆ ಅವರಿಗೆ ಅಂಕಗಳು ದಾಖಲಿಸುವ ಅವಶ್ಯಕತೆ ಇಲ್ಲ. ಉಳಿದಂತೆ C B S C, C I S C, I G C S C ಈ ಒಂದು ಸಂಸ್ಥೆಗಳಿಂದ ತೇರ್ಗಡೆ ಹೊಂದಿರುವ ಅಭ್ಯರ್ಥಿಗಳು ಕಂಪಲ್ಸರಿಯಾಗಿ ಅಂಕಗಳು ದಾಖಲಿಸಲೇಬೇಕು.
ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡಿ. ಕೊನೆಯದಾಗಿ ಇಲ್ಲಿ U G C E T ಎರಡು ಸಾವಿರದ ಇಪ್ಪತ್ನಾಲ್ಕು ಅಂಕಗಳು ನಮೂದಿಸುವ ಲಿಂಕ್ ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಅದು ಮಾರ್ಕ್ಸ್ ಕಾರ್ಡ್ ನಮೂದಿಸುವ ಲಿಂಕನ್ನು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. Karnataka Examination Authority common online application two thousand twenty four login form ಅಂತ ಬರುತ್ತೆ. ಇಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಅಥವಾ ಲಾಗಿನ್ ನಂಬರ್ ಅಥವಾ ರಿಜಿಸ್ಟ್ರೇಷನ್ ನಂಬರ್ನಲ್ಲಿ ಎಂಟರ್ ಮಾಡಿ. ಆಮೇಲೆ ನಿಮ್ಮ ಯಾವ ಒಂದು ಪಾಸ್ವರ್ಡನ್ನು ಸೆಟ್ ಮಾಡಿರ್ತೀರ ಆ ಒಂದು ಪಾಸ್ವರ್ಡ್ ಎಂಟರ್ ಮಾಡಿ. ಒಂದು ವೇಳೆ ನೀವು ಪಾಸ್ವರ್ಡ್ ಮರ್ತಿದ್ರೆ ಇಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಕ್ಲಿಕ್ ಮಾಡಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಎಂಟರ್ ಮಾಡಿ. ನೀವು ಯಾವ್ದು ನಂಬರ್ಗೆ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತೀರ ಅದಕ್ಕೆ ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿ ಎಂಟರ್ ಮಾಡಿ ನೀವು ಇನ್ನೊಂದು ಸಲ ಪಾಸ್ವರ್ಡ್ ಸೆಟ್ ಮಾಡಿಕೊಂಡು ಒಂದು ಸಪ್ರೇಟ್ ಹಾಳೆಯಲ್ಲಿ ಬರೆದುಕೊಂಡು ಇಟ್ಕೊಳ್ಳಿ. ಆಮೇಲೆ ಸರಿಯಾಗಿ ಅಪ್ಲಿಕೇಶನ್ ನಂಬರ್ ಆಮೇಲೆ ಸರಿಯಾದಂಥ ಪಾಸ್ವರ್ಡನ್ನು ಎಂಟರ್ ಮಾಡಿ. ಇಲ್ಲಿ ಕ್ಯಾಪ್ಚಾ ಕೋಡ್ ಯಾವ ರೀತಿ ಕ್ಯಾಪ್ಚಾ ಕೋಡ್ ಇರುತ್ತೆ ಅದೇ ಕ್ಯಾಪ್ಚಾ ಕೋಡನ್ನು ಇಲ್ಲಿ ಎಂಟರ್ ಮಾಡಿ ಲಾಗಿನ್ ಅಂತ ಕ್ಲಿಕ್ ಮಾಡಿ. ಲಾಗಿನ್ ಅಂತ ಕ್ಲಿಕ್ ಮಾಡ ಕ್ಲಿಕ್ ಮಾಡಿದ ನಂತರ ಲಾಗಿನ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. Please update English, physics, chemistry, mathematics, biology and total marks mandatory along with marks sheet ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮುಖ್ಯವಾಗಿ ನಿಮ್ಮ ಇಲ್ಲಿ P U C registration number ಡೈರೆಕ್ಟಾಗಿ ಬಂದಿರುತ್ತೆ. ನಿಮ್ಮ P U C passed year ಕೂಡ ಇಲ್ಲಿ ಬಂದಿರುತ್ತೆ. ಒಂದು ವೇಳೆ ಬರದೇ ಇದ್ದರೆ ನೀವು ಕಂಪಲ್ಸರಿಯಾಗಿ ಎಂಟರ್ ಮಾಡಿ ಇಲ್ಲಿ ಫೆಚ್ ಮಾರ್ಕ್ಸ್ ಅಂತ ಕೊಡಬೇಕು. ಒಂದು ವೇಳೆ ಇಲ್ಲಿ ಬಂದಿದ್ದರೆ ನೀವು ಯಾವುದೇ ಕಾರಣಕ್ಕೂ ಚೇಂಜಸ್ ಮಾಡಿಕೊಳ್ಳಲು ಹೋಗಬೇಡಿ. ಯಾವುದೇ ರೀತಿಯಲ್ಲಿ ತಿದ್ದುಪಡಿ ಮಾಡೋದಾಗಿರಲಿ, ಯಾವುದೇ ರೀತಿಯ ಚೇಂಜ್ ಮಾಡೋದಾಗಿರಲಿ ಮಾಡಲು ಹೋಗಬೇಡಿ. ಇದು ಅಷ್ಟಿರುತ್ತೆ ಅಷ್ಟೇ ಇರುತ್ತೆ. ನೀವು ಆಮೇಲೆ ಇಲ್ಲಿ ಫೆಚ್ ಮಾರ್ಕ್ಸ್ ಅಂತ ಕೊಡಬೇಕು. ಡೈರೆಕ್ಟಾಗಿ ಇಲ್ಲಿ ಫೆಚ್ ಮಾರ್ಕ್ಸ್ ಅಂತ ಕೊಟ್ಟ ತಕ್ಷಣ ಆಟೋಮೆಟಿಕ್ಕಾಗಿ ನಿಮ್ಮ ಫೆಚ್ ಮಾರ್ಕ್ಸ್ ಅಂತ ಕೊಟ್ಟ ತಕ್ಷಣ ಈ ರೀತಿ ಸಬ್ಜೆಕ್ಟ್ ನೇಮ್ ಆಗಿರಲಿ, ಆಬ್ಟೇನ್ಡ್ ಮಾರ್ಕ್ಸ್ ಆಗಿರಲಿ, ಮ್ಯಾಕ್ಸಿಮಮ್ ಮಾರ್ಕ್ಸ್ ಆಗಿರಲಿ, ಆಮೇಲೆ ರಿಸಲ್ಟ್ ಸ್ಟೇಟಸ್ ಆಗಿರಲಿ, ಎಲ್ಲವನ್ನು ಈ ರೀತಿ ಡೈರೆಕ್ಟಾಗಿ ತೆಗೆದುಕೊಳ್ಳಲಾಗುತ್ತೆ. ಇಲ್ಲಿ ಟೋಟಲ್ ಮಾರ್ಕ್ಸ್ ಆಗಿರಲಿ, ಆಮೇಲೆ ಇಲ್ಲಿ ಆಬ್ಟೇನ್ಡ್ ಮಾರ್ಕ್ಸ್ ಆಗಿರಲಿ, ಎಲ್ಲವನ್ನು ಇಲ್ಲಿ ತೆಗೆದುಕೊಂಡಿರುತ್ತೆ. ಆಮೇಲೆ ಇಲ್ಲಿ ಚೂಸ್ ಫೈಲ್ ಅಂತ ಇರುತ್ತೆ. ಇಲ್ಲಿ ಚೂಸ್ ಫೈಲ್ ಕ್ಲಿಕ್ ಮಾಡಿ ನಿಮ್ಮ original P D F P D F one M B below ಇರುವಂಥ ನಿಮ್ಮ ಒಂದು P U C marks ಕಾರ್ಡನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡಿ view P U C document ಅಂತ ಕ್ಲಿಕ್ ಮಾಡಿ ಇನ್ನೊಂದು ಸಲ ಚೆಕ್ ಮಾಡ್ಕೊಳ್ಳಿ. ನಿಮ್ಮದೇ ಒಂದು ಪಿ ಯು ಸಿ ಡಾಕ್ಯುಮೆಂಟನ್ನು, ಅಂದರೆ ನಿಮ್ಮದೇ ಪಿ ಯು ಸಿ ಮಾರ್ಕ್ಸ್ ಕಾರ್ಡನ್ನು ಅಪ್ಲೋಡ್ ಮಾಡಿದೆ ಅನ್ನೋ ಬಗ್ಗೆ ಒಂದು ಸಲ ಚೆಕ್ ಮಾಡಿಕೊಂಡು ಆಮೇಲೆ ಇಲ್ಲಿ ಪ್ರಿಂಟ್ ಮಾರ್ಕ್ಸ್ ಕಾರ್ಡ್ ಅಂತ ಕ್ಲಿಕ್ ಮಾಡಬೇಕು. ಓಕೆ, ಪ್ರಿಂಟ್ ಮಾರ್ಕ್ಸ್ ಕಾರ್ಡ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಯಾವ ರೀತಿ ಬರುತ್ತೆ ಅದನ್ನು ತಿಳಿಸ್ತೀನಿ. ಇದು ಕರ್ನಾಟಕ ಬೋರ್ಡ್ ವಿದ್ಯಾರ್ಥಿಗಳಿಗೆ ಈ ರೀತಿ ಡೈರೆಕ್ಟ್ ಬಂದಿರುತ್ತೆ. ಡೈರೆಕ್ಟ್ ಬಂದಿರೋದ್ರಿಂದ ನೀವು ಡೈರೆಕ್ಟಾಗಿ ಇಲ್ಲಿ ಫೆಚ್ ಅಂದ ತಕ್ಷಣ ಡೈರೆಕ್ಟಾಗಿ ಬಂದಿರುತ್ತೆ. ಆದರೆ ಸಿ ಬಿ ಎಸ್ ಸಿ ವಿದ್ಯಾರ್ಥಿಗಳು, I C S C, I G S C ವಿದ್ಯಾರ್ಥಿಗಳು ಕಂಪಲ್ಸರಿಯಾಗಿ ನಿಮ್ಮ ಮಾರ್ಕ್ಸ್ಗಳನ್ನು ಎಂಟರ್ ಮಾಡಬೇಕಾಗುತ್ತೆ. ಆಮೇಲೆ ನೋಡಿ, ನೀವು ಮಾರ್ಕ್ಸ್ಗಳನ್ನು ಎಂಟರ್ ಮಾಡಬೇಕಾದ ವಿದ್ಯಾರ್ಥಿಗಳಿಗೆ ಇಲ್ಲಿ please update your marks sheet ಅಂತ ಇದೆ. ಕರ್ನಾಟಕ ಎಕ್ಸಾಮಿನೇಷನ್ ಈ ಒಂದು P U C Karnataka P U C ವಿದ್ಯಾರ್ಥಿಗಳು ಬಿಟ್ಟು ಉಳಿದಂತೆ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದೊಂದು ಸಬ್ಜೆಕ್ಟ್ ಸೆಲೆಕ್ಟ್ ಮಾಡಿ ಇಲ್ಲಿ ಮಾರ್ಕ್ಸ್ಗಳನ್ನು ಎಂಟರ್ ಮಾಡಿ save update marks, save update marks ಈ ರೀತಿ ಆರೂ ಒಂದು ಮಾರ್ಕ್ಸ್ಗಳನ್ನು ಎಂಟರ್ ಮಾಡಿ ನೀವು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿ ಒಂದು ಪ್ರಿಂಟೌಟ್ ತೆಗೆದುಕೊಳ್ಬೇಕಾಗುತ್ತೆ. ಯಾವ ರೀತಿ ಪ್ರಿಂಟೌಟ್ ತಿಳಿಸ್ತೀನಿ, ಡೌನ್ಲೋಡ್ ಮಾಡಬೇಕು. ಪ್ರಿಂಟೌಟ್ ಯಾವ ರೀತಿ ಇರುತ್ತೆ ನೋಡಿ. ಫೈನಲ್ ಆಗಿ ಈ ರೀತಿ U G C T marks entry two thousand twenty four ಅಂತ ಈ ರೀತಿ ಒಂದು ಪಿ ಡಿ ಎಫ್ ಓಪನ್ ಆಗುತ್ತೆ. ಈ ಒಂದು ಪಿ ಡಿ ಎಫ್ ಪ್ರಿಂಟ್ ನಿಮ್ಮಲ್ಲಿ ಕಂಪಲ್ಸರಿಯಾಗಿ ಇರಬೇಕು. ಈ ರೀತಿ ನಿಮ್ಮ ಟೋಟಲ್ ಮಾರ್ಕ್ಸ್ ಶೀಟ್ ಬಂದಿರುತ್ತೆ. ನೀವೆಲ್ಲ ಮಾರ್ಕ್ಸ್ಗಳಾಗಿರಲಿ, ಟೋಟಲ್ ಮಾರ್ಕ್ಸ್, ಅಪ್ಟೇನ್ ಮಾರ್ಕ್ಸ್ ಎಲ್ಲವನ್ನು ಇಲ್ಲಿ ಬಂದಿರುತ್ತೆ. ಇದು ಪ್ರಿಂಟೌಟ್ ನಿಮ್ಮಲ್ಲಿ ಕಂಪಲ್ಸರಿಯಾಗಿ ತೆಗೆದುಕೊಂಡು ಇಟ್ಕೊಳ್ಳಿ.
ಈ ಒಂದು ದ್ವಿತೀಯ ಪಿ ಯು ಸಿ ಅಂಕಗಳನ್ನು ದಾಖಲಿಸುವ ಹಾಗೂ ಮಾರ್ಕ್ಸ್ ಕಾರ್ಡ್ ಅಪ್ಲೋಡ್ ಮಾಡುವ ಕೊನೆಯ ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಕಾಲಾವಕಾಶ ಕೊಟ್ಟಿರ್ತಾರೆ. ಆದಷ್ಟು ಬೇಗನೆ ಈ ಒಂದು ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ದ್ವಿತೀಯ P U C original marks ಕಾರ್ಡನ್ನು ಅಪ್ಲೋಡ್ ಮಾಡಿ, ಮಾರ್ಕ್ಸ್ ಆ ಒಂದು ಪ್ರಿಂಟೌಟ್ ಕೂಡ ನಿಮ್ಮಲ್ಲಿ ತೆಗೆದುಕೊಳ್ಳಿ. ಆಲ್ರೆಡಿ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ಅಂದರೆ ಯಾವ ರೀತಿ ಮಾರ್ಕ್ಸ್ಗಳನ್ನ ಎಂಟರ್ ಮಾಡಬೇಕು, ಯಾವ ರೀತಿ ಪ್ರಿಂಟೌಟ್ ತೆಗೆದುಕೊಳ್ಬೇಕು ಎಲ್ಲವನ್ನು ನಾನು ಆಲ್ರೆಡಿ ತಿಳಿಸಿದ್ದೀನಿ. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ. ಪ್ರತಿಯೊಬ್ಬರಲ್ಲೂ ಕೂಡ ಶೇರ್ ಕೂಡ ಮಾಡಿ. ಆಮೇಲೆ ಮಿಸ್ ಮಾಡದೆ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಡೆ ಅಪ್ಲೋಡ್ ಮಾಡಿಕೊಳ್ಳಲು ಪ್ರಯತ್ನಿಸಿ. ಯಾಕೆಂದರೆ ಇಪ್ಪತ್ತಕ್ಕೆ ಸರ್ವರ್ ಬಹಳಷ್ಟು ಬಿಜಿ ಇರುತ್ತೆ.